Hey everyone, you're watching News Insights.
Paduvanahalli ಪಾಂಡವರು ಚಿತ್ರದಲ್ಲಿ ಅಂಬರೀಷ್ ಅವರಿಗೆ ಮೊದಲನೇ ನಾಯಕಿಯಾಗಿ ನಾನು ಅಭಿನಯಿಸಿದ್ದೀನಿ. ಅನೇಕ ಚಿತ್ರಗಳನ್ನೆಲ್ಲ ಮಾಡಿದ್ದೀನಿ. ನನಗೆ ರಂಗಭೂಮಿ ನೃತ್ಯದಲ್ಲಿ ನನಗೆ ಆಸಕ್ತಿ ಇತ್ತು. ಅನೇಕ ನೃತ್ಯ ರೂಪಗಳನ್ನು ನಾನು ನಮ್ಮೆಲ್ಲ ನಮ್ಮ ಸಂಸ್ಥೆಯಿಂದ 11 ವರ್ಷ ಆಯಿತು ನಮ್ಮ ಸಂಸ್ಥೆ ಸ್ಥಾಪನೆಯಾಗಿ. ಜೈ ಜಗನ್ಮಾತೆ, ಶ್ರೀರಾಮಚರಣಂ ಮತ್ತು ನೃತ್ಯ ಭಾರತ, ಆಮೇಲೆ ಕೋವಿನ ಕಥೆಯನ್ನು ಜಾನಪದ ಶೈಲಿನಲ್ಲಿ ನಾವು ತಗೊಂಡಿದ್ದೀವಿ. ಮತ್ತು ಇನ್ನೊಂದು ಪಂಚಭೂತಗಳನ್ನು ಆಧರಿಸಿ ಪ್ರಕೃತಿ ಎಂಬ ನೃತ್ಯ ರೂಪಕವನ್ನು ಕೂಡ ನಾವು ಮಾಡಿದ್ದೀವಿ. ಅನೇಕ ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ಐತಿಹಾಸಿಕ ಕ್ಷೇತ್ರ ಆಗಿರ್ಬೋದು, ವಿದೇಶಗಳಲ್ಲಿ ಆಗಿರ್ಬೋದು, ಎಲ್ಲ ಕಡೆಗೂ ನಾವು ಅಭಿನಯಿಸಿ ಜನರ ಒಂದು ಗೌರವಕ್ಕೆ ನಾವು ನಮ್ಮ ಸಂಸ್ಥೆ ಕಲಾವಿದರು ಪಾತ್ರರಾಗಿದ್ದಾರೆ. ಈಗ ನನಗೆ ನನ್ನ ಚಿಕ್ಕ ವಯಸ್ಸಿನಿಂದ ನನಗೊಂದು ಆಸೆ ಇತ್ತು, ನಮ್ಮ ಕನ್ನಡದ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ತುಂಬ ನನಗೆ ಅಪಾರವಾದ ಒಂದು ನನ್ನ ಕುಟುಂಬ ಆಗಿರ್ಬೋದು, ನನ್ನ ಗುರುಗಳಿಂದ ಆಗಿರ್ಬೋದು, ನನ್ನ ಸ್ನೇಹಿತ, ನನಗದು ಏನೋ ಒಂದು ಇನ್ಸ್ಪಿರೇಷನ್. ನನಗೆ ಕನ್ನಡ ಅಂದರೆ ನನಗೆ ತುಂಬ ಅಭಿಮಾನ. ನನ್ನ ಆರಾಧ್ಯ ದೈವ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು. ಯಾವಾಗಲೂ ಅವರು ಹೇಳ್ತಿದ್ರು ಕನ್ನಡ ಕನ್ನಡ ಕನ್ನಡ, ಕನ್ನಡದ ಬಗ್ಗೆ ತುಂಬ ಅಭಿಮಾನ. ನಾನು ಅವರು ಪ್ರತಿನಿತ್ಯ ಪೂಜಿಸ್ತೀನಿ. ನಾನು ಅವರ ಮನೆಯ ಒಂದು ಅವರ ಒಬ್ಬರ ನಾನು ಮಗಳಾಗಿದ್ದೀನಿ. ಅವರ ಆಶೀರ್ವಾದ ನಮಗೆ ಯಾವಾಗಲೂ ಇದ್ದೇ ಇದೆ. ಈಗ ನಾವು ನವೆಂಬರ್ 14ನೇ ತಾರೀಕು ಸಿರಿಗನ್ನಡಂ ಗೆಲ್ಗೆ ಎಂಬ ನೃತ್ಯ ರೂಪಕ, ಅದು ಕದಂಬರಿಂದ ಮಯೂರವರ್ಮನಿಂದ ಹಿಡಿದು ಅಪ್ ಟು ಮೈಸೂರುವರೆಗೂ ಪುಲಿಕೇಶಿ, ಹರ್ಷವರ್ಧನ, ಮತ್ತು ಭರತ ಬಾಹುಬಲಿ ಆಗಿರ್ಬೋದು, ಮತ್ತು ಕ್ಷಮಾದಾನ, ನೃಪತುಂಗ ರಾಷ್ಟ್ರಕೂಟ ಕ್ಷಮಾದಾನ, ತಂದೆ ಮಗ, ಮಗ ಏನು ತಪ್ಪು ಮಾಡ್ತಾನೆ, ತಂದೆ ಏನು ಶಿಕ್ಷೆ ಕೊಡ್ತಾನೆ, ಅದು ಈ ಒಂದು ಈಗ ಇವಾಗ ಬೇಕು. ಅದು ಆ ಸಮಾಜದಲ್ಲಿ ಇವಾಗ ನಡೀತಾ ಇರೋದಕ್ಕೆ ಇದೊಂದು ಬೇಕು. ನೃಪತುಂಗ ಕ್ಷಮ ಕಷ್ಟ ಆಗ್ತಾ ಇದೆ, ತಾಯಿ ತಂದೆಗೂ ಕಷ್ಟ ಆಗ್ತಾ ಇದೆ, ಎಲ್ಲ ಕಷ್ಟ ಅಂಥದ್ರಲ್ಲಿ ನಾವು ಒಂದು ಹೊಸ ಪ್ರಯೋಗ ಆದಷ್ಟು ನಾವು ಪ್ರಯತ್ನ ಪಟ್ಟು ಮಕ್ಕಳು ನೋಡಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು. ಹೆತ್ತ ತಾಯಿ ಹೊತ್ತ ನಾಡು ಅಂತ ಏನು ಹೇಳಿದ್ದಾರೆ, ಹೆತ್ತ ತಾಯಿಯನ್ನು ನಾವು ಪ್ರೀತಿಸಬೇಕು. ಹೊತ್ತ ನಾಡವನ್ನು ಪ್ರೀತಿಸಿದರೆ ನಾವು ಕನ್ನಡ ಎಲ್ಲೇ ವಿಶ್ವದಲ್ಲಿ ಇರಲಿ, ನಮ್ಮ ಹೆತ್ತ ತಾಯಿಯನ್ನು ಹೊತ್ತ ನಾಡವನ್ನು ಮಾತ್ರ ನಾವು ಯಾವತ್ತೂ ಮರಿಬಾರ್ದು ಅನ್ನೋದೇ ನಮ್ಮೆಲ್ಲ ನಮ್ಮ ಕಲಾವಿದರ ಒಂದು ಆಸೆ, ನಮ್ಮ ಸಂಸ್ಥೆಯ ಆಸೆ ಕೂಡ ಆಗಿದೆ. ಈಗ ನಾವು ಅದರಲ್ಲಿ ಇನ್ನೂ ಅನೇಕ ಕಿತ್ತೂರು ಚೆನ್ನಮ್ಮ ನಮಗೆ ಸಹಾಯ ಮಾಡಿದ್ದಾರೆ. ಹೀಗೆ ಅವರ ಕಲ್ಪನೆ, ಅಲ್ಲಮ ಪ್ರಭು ಹೇಗಮ್ಮ, ಅನುಭವ ಮಂಟಪ ಹೇಗೆ, ನಮ್ಮ ಬಸವಣ್ಣವರು ಏನು ಕೊಡುಗೆ, ಹೀಗೆ ಅನುಭವ ಮಂಟಪದಿಂದ ಈಗ ಅನುಭವ ಮಂಟಪ 12ನೇ ಶತಮಾನದ ಏನು ಪಾರ್ಲಿಮೆಂಟ್ ಇತ್ತು, ಅದು ಹೇಗೆ ನಮ್ಗೆ ಒಂಥರ ಸಂತೋಷ. ಆ ಪಾರ್ಲಿಮೆಂಟ್ನ ಬಸವಣ್ಣವರು ತಮ್ಮ ಮನೆಯಲ್ಲಿ ನಡೆಸ್ತಾ ಇದ್ರು, ಅಲ್ಲಲ್ಲಿ ನಡೆಸ್ತಾ ಇದ್ರಂತೆ ಅವಾಗ. ಆದರೆ ಎಲ್ಲರನ್ನು ಒಟ್ಟುಗೂಡಿಸಿ ಅವರು ಒಂದು ಆಗ ಸಭೆ ಅನುಭವ ಮಂಟಪ, ಅನುಭವಗಳನ್ನು ಹಂಚಿಕೊಂಡು ಸಮಾಜಕ್ಕೆ ಸರಳವಾಗಿ, ವಚನದ ರೂಪಕ ಸರಳವಾಗಿ ಎಲ್ಲರಿಗೆ ಮುಟ್ಟುವ ಹಾಗೆ ಅವರು ಕೊಟ್ಟಿದ್ದಾರೆ.
ನೀನೇ ಸಂಗೀತ ಮಾಡಬೇಕು ಅಂತಂದ್ರು. ನನಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ. ಆದರೂ ಅವರು, ಇಲ್ಲಪ್ಪ ನೀನೇ ಮಾಡ್ಕೊಡ್ಬೇಕು ನನ್ಗೆ ಸಂಗೀತ ಇದು, ಯಾಕೆಂದ್ರೆ ಸಂಪೂರ್ಣವಾಗಿ 2.5 ಗಂಟೆಗಳ ಬ್ಯಾಲೆ ಇದು. 2.5 ಗಂಟೆಗಳ ಕಾಲ ಮ್ಯೂಸಿಕ್ ಮಾಡೋದು ನಾನು ಫಸ್ಟ್ ಟೈಮ್ ಮಾಡಿರೋದು. ಬಟ್ ಇದೆಲ್ಲ ದೇವಿ ಮೂಕಾಂಬಿಕೆ ಚಾಮುಂಡೇಶ್ವರಿ ಆಶೀರ್ವಾದ, ನನ್ನ ಗುರುಗಳು, ನನ್ನ ತಂದೆ ತಾಯಿಗಳ ಆಶೀರ್ವಾದ. ನನಗೇನು ಅನಿಸ್ತೋ ಅದೆಲ್ಲ ಮಾಡಿದೆ. ಅವ್ರಿಗೆ ತುಂಬಾ ಇಷ್ಟ ಆಗಿದೆ ಸಂಗೀತ. ನಮಗೇನು ಲಯದಲ್ಲಿ ಒಂದು ಆಸಕ್ತಿ ಇದೆ, ಆದ್ರೆ ಸಂಗೀತದಲ್ಲಿ ನಮಗ್ ಗೊತ್ತಿರೋ ತರ ನಾನು ಮಾಡಿದೆ. ಅವರು ಅದನ್ನ ತುಂಬಾ ಚೆನ್ನಾಗಿದೆ ಅಂತ ಸ್ವೀಕರಿಸಿ ಆಶೀರ್ವಾದ ಮಾಡಿದ್ದಾರೆ. ಮೊದಲಿಗೆ ಅವರಿಗೆ ಧನ್ಯವಾದ ಹೇಳ್ತೀನಿ ನಾನು, ನನಗೆ ಈ ತರ ಒಂದು ಅವಕಾಶ ಕೊಟ್ಟಿರೋದಕ್ಕೆ. ಹಾಗೂ ನಂತರದಲ್ಲಿ ನಮ್ಮ ಕರ್ನಾಟಕದ ಹಿರಿಯ ಕಲಾವಿದರು ಇದ್ರಲ್ಲಿ ಪಾಲ್ಗೊಂಡಿದ್ದಾರೆ. ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋದ್ರೆ ದೊಡ್ಡದಾಗತ್ತೆ, ಬಟ್ ಎಲ್ಲ ಖ್ಯಾತ ಕಲಾವಿದರು, ನುರಿತ ಕಲಾವಿದರು, ನನ್ನ ಸೀನಿಯರ್ಸ್ ಅಂತಾನೆ ಹೇಳ್ತೀನಿ. ನನ್ನ ಬೆಳೆಸಿದವರು ಅವ್ರು ಮೂಡಿಸಿದ್ದಾರೆ. ಹಾಗೂ ಖ್ಯಾತ ಗಾಯಕರು ಹೇಮಂತ್ ಅವರು, ಲಕ್ಷ್ಮೀ ನಾಗರಾಜ್ ಅವರು, ಲಕ್ಷ್ಮೀ ವಿಜಯ್ ಅವರು, ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರು, ಕೀರ್ತನ್ ಹೊಳ್ಳ ಹಾಗೂ ಹೇಮಂತ್ ಸರ್ ಅವರು ಫಸ್ಟ್ ಹೇಳಿದೆ ಅವರು ಪ್ರತಿಯೊಬ್ರು ಹಾಡಿ, ಆಮೇಲೆ ಸರಿಗಮಪ ಖ್ಯಾತಿಯ ಆರಾಧ್ಯ.